ನಾವು ಬೆಳಗ್ಗೆ ಕಮಿಷನರ್ ಫೋನ್ ಮಾಡ್ತೀವಿ, ಕಮಿಷನರ್ ಫೋನ್ ಮಾಡ್ತೀವಿ ಸರ್, ಈ ತರ ಎಲ್ಲ ಗೋಮಾಳ ಜಮೀನಿನಲ್ಲಿ ಬರ್ತಾ ಇದ್ದಂತವ್ರು ಗೋಮಾಳ ಕಿತ್ಕೊಂಡು ಬೀದಿಗೆ ಬಂದಿದ್ದಾರೆ, ಬೀದಿಯಲ್ಲಿ ಬರ್ತಾ ಇದ್ದಾರೆ ಜನ, ದಯವಿಟ್ಟು ಅವ್ರಿಗೆ ತೊಂದರೆ ಕೊಡ್ಬೇಡಿ ಸರ್ ಅಂತ.
ಬಂದ್ರು ಬಂದ್ರು. ಇರೋಣ ಇರೋಣ, ಹಂಗ್ ಬನ್ನಿ ಹಂಗ್. ಏನ್ರ ಕಬ್ಜಾರ?
ಇನ್ಯಾರೋ ಅಸೋಸಿಯೇಷನ್ ಅವನು ಏನೋ ಉಮಾಶಂಕರ್ ಅಂತ ಹೇಳ್ಬಿಟ್ಟು, ಉಮಾಶಂಕರ್ ಅಂತ ಅಸೋಸಿಯೇಷನ್ ಅವನು. ನಾವ್ ಬಂದು ಸಾರ್ ಇದು ನ್ಯಾಯ ಸರ್, ಇದು ನಮ್ಗೆ ಸುಪ್ರೀಂ ಕೋರ್ಟ್ ಆದೇಶ ಇದೆ ಬಡವರು ಬದುಕೋದಕ್ಕೆ, ಹೈಕೋರ್ಟ್ ಆದೇಶ ಇದೆ, ದಯವಿಟ್ಟು ನೀವು ಯಾಕೆ ಈ ತರ ಮಾಡಬಾರ್ದು, ದಾಖಲೆ ಸಮೇತ ತಗೊಂಡ್ಬರ್ತೀನಿ ನೋಡಿ, ನಿಮ್ಗೇನಾದ್ರು
పని చేసుకుని ఊపుకుండేది నేను.
ಇರೋಣ ಒಂದ್ ನಿಮಿಷ.
ಏನು ಬಡವರಿಂದ ಎಬ್ಬರಿಸ್ಬಿಟ್ಟು ನೀವು ಈ ತರ ಇದ್ ಮಾಡಿ ಅಂತ ಹೇಳ್ಬಿಟ್ಟು ಏನಾದ್ರು ನಿಮ್ಗೆ ಪರ್ಮಿಷನ್ ಕೊಟ್ಟಿದಾರ, ನಿಮ್ಗೇನಾದ್ರು ಪರ್ಮಿಷನ್ ಕೊಟ್ಟಿದ್ರೆ ಕೊಡಿ ಅಂತ ಹೇಳ್ತೀನಿ.
ಲೇರ ಲೇರ ಲೇರಮ್ಮ.
ಆಗ ರಮೇಶ್ ಶೆಟ್ಟಿ ಅವ್ರ ಮಗ ಬಂದ್ಬಿಟ್ಟು ಅವ್ರಿಬ್ರು ಗೇಟ್ ಹತ್ರ ನಿಂತ್ಕೊಂಡು, ಏಯ್ ಒಂದೇ ನಾವಿದ್ದೀವಿ, ಅವ್ರ ಮಾದಿಗ ನನ್ ಮಕ್ಳು ಇವ್ರು, ಹೊಡೆದು ಓಡ್ಸೋ ಇಲ್ಲಿಂದ ನಮ್ ಗೇಟ್ ಹತ್ರ ಬಂದಾಗ ಎಷ್ಟು ಧೈರ್ಯ ಅಂತ ಹೇಳ್ಬಿಟ್ಟು, ಅವ್ನು ಯಾರೋ ಉಮಾಶಂಕರ್ ಅನ್ನೋನು, ಕ್ಯಾಮ್ರಾ ಇದೆ ಚೆಕ್ ಮಾಡ್ಕೊಳ್ಳಿ, ಇಲ್ಲೇ ನಿಂತ್ಕೊಂಡಿರ್ತೀವಿ, ಅವ್ನ್ ಏಕಾಏಕಿ ನಮ್ಮ ಮೇಲೆ ಹಲ್ಲೆ ಮಾಡ್ತಾನೆ, ರಕ್ತ ಸಿಕ್ಕಾಪಟ್ಟೆ ರಕ್ತ ಹೋಗುತ್ತೆ.
ಪಕ್ಕದಲ್ಲಿ ಪಕ್ಕದಲ್ಲಿ.
ಎಲ್ಲ ಸುಮಾರು ನೂರಾರು ಜನ, ಒಂದ್ ಇನ್ನೂರ್ ಮುನ್ನೂರು ಜನ ಐನೂರು ಜನ ಇದಾರೆ ಅಲ್ಲಿ, ಎಲ್ಲ ನೋಡ್ತಾ ಇದ್ರು. ಏಕಾಏಕಿ ನಾನು ಹೊಡೆದ ಒಂದ್ ಲೀಡರ್ ಹೊಡೆದಿದ್ದಾರೆ ಅಂತ ಕಾರ್ಯಕರ್ತರೆಲ್ಲ ಅವನ್ಗೂ ಏನೋ ಎಲ್ಲ ಇವತ್ತು ಪ್ರಶ್ನೆ ಮಾಡ್ತಿದ್ದಾರೆ.
ಏಕಾಏಕಿ ಕೈ ಮಾಡಿದಾರೆ ಸರ್.
ಅವನು ಇವತ್ತು ಎಷ್ಟೋ ಸಾವಿರಾರು ಜನ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ, ನಾನು ನ್ಯಾಯ ಕೇಳಕ್ ಬಂದಿದ್ದೀನಿ ನಾನು ಇವತ್ತು. ಏಕಾಏಕಿ ಒಂದು ಲೀಡರ್ ಅಂತ ಏಕಾಏಕಿ ಹಲ್ಲೆ ಮಾಡಿದ್ದಾರೆ. ಇವರು ಬಂದ್ಬಿಟ್ಟು ನಾನು ಎಂ ಎಲ್ ಎ ಕಟ್ಟವನು, ನಾನು ಎಂ ಎಲ್ ಎಗೆ ನಾನು ಹೇಳ್ದಂಗೆ ಕೇಳೋದು, ಎಂ ಎಲ್ ಎ ನಾನು ಹೇಳ್ದಂಗೆ ಕೇಳ್ಬೇಕು, ನಾನು ಹೇಳಿದ್ದೆ ನಡಿಬೇಕು ಅಂತ ಹೇಳ್ಬಿಟ್ಟು ಏಕಾಏಕಿ ಅವ್ರ ಮೇಲೆ ಅವ್ರ ಎಂ ಎಲ್ ಎ ಬಲಗೈ ಅವರು ಬಂಟರು ಅಂತ ಬಿ ಎನ್ ಪಿ ಕುಟುಂಬದವರು ಇವತ್ತು ಹಲ್ಲೆ ಮಾಡಿಸಿ ದಲಿತರನ್ನ ದೌರ್ಜನ್ಯ ಮಾಡಿದ್ದಾರೆ.
ದಲಿತರ ಕಾಲ್ತಾನೆ ಚಪ್ಲಿನಾ ಚಪ್ಲಿನಾ ಹೇಳಿ.
ನ್ಯಾಯ ಸಿಗೋರ್ಗು ನ್ಯಾಯ ಸಿಗೋವರೆಗೂ ಬಿಡೋದಿಲ್ಲ ಇದು, ನ್ಯಾಯ ಸಿಗೋವರೆಗೂ ಇಡೀ ರಾಜ್ಯಾದ್ಯಂತ ಹೋರಾಟ ಆಗುತ್ತೆ ಇದು. ಪಾಪ ಎಷ್ಟು ಜನ ಇವತ್ತು ಬೀದಿಗೆ ಹೋಗ್ತಾರೆ, ಅವ್ರಿಗೆ ನಾನು ಬಿಡೋದಿಲ್ಲ, ನನ್ ಪ್ರಾಣ ಹೋದ್ರೂ ಪರವಾಗಿಲ್ಲ, ಇವ್ರಿಗೆ ಪಾಪ ಬಡವರು ಅನ್ಯಾಯ ಆಗೋದಕ್ಕೆ ನಾನು ಬಿಡೋದಿಲ್ಲ, ಏನೇ ಆಗ್ಲಿ ಬಿಡಲ್ಲ.
ಅವ್ರನ್ನ ದಸ್ತಗಿರಿನೂ ಕೂಡ ಮಾಡ್ತೀವಿ. ನಂದೊಂದು ಮನವಿ ಇಷ್ಟೇನೆ, ಈಗ ಕೇಸ್ ಆಗಿದೆ, ಇದರ ಇನ್ವೆಸ್ಟಿಗೇಷನ್ ಅನ್ನು ನಾವು ಮಾಡ್ತೀವಿ, ಅರೆಸ್ಟ್ ಪ್ರೊಸೀಜರ್ ಏನಿದೆ ಅದನ್ನು ಮಾಡ್ತೀವಿ. ಎರಡನೇದು, ಫುಟ್ಪಾತ್ ಹಾಕರ್ಸ್ ಏನಿದ್ದಾರೆ, ನೀವು ಲೀಗಲಿ ಏನು ಇದು ಮಾಡ್ಕೊಳ್ಬೇಕು ಅದನ್ನು ಬಿ ಬಿ ಎಂ ಪಿಯ ಕಮಿಷನರ್ನ ಭೇಟಿ ಮಾಡ್ಕೊಂಡು ಅದನ್ನು ಕೂಡ ತಾವು ಸರಿ ಮಾಡ್ಕೊಳ್ಳಿ. ಆ, ಉಳಿದಿದ್ದನ್ನು ನಾವು ಕೇಸ್ ವಿಚಾರದಲ್ಲಿ ನಾವು ಮಾಡ್ತೀವಿ. ಓಕೆ, ದಯವಿಟ್ಟು ಎಲ್ಲರೂ ತಾವು ವಾಪಸ್ ಹೋಗಿ ನಮ್ಮ ಇನ್ವೆಸ್ಟಿಗೇಷನ್ ಮಾಡೋದು ಇಲ್ಲ ಅಂತಂದ್ರೆ ನಾವು ನಿಮ್ಮ ಜೊತೆ ಮಾತಾಡ್ತಾನೆ ಇದನ್ನೇ ಮಾಡಬೇಕಾಗತ್ತೆ. ನೀವು ನಮ್ಗೆ ಇದುವರೆಗೂ ಸಹಕಾರ ಕೊಟ್ಟಿದ್ದೀರಿ, ಅದಕ್ಕೆ ತಮಗೆ ಧನ್ಯವಾದಗಳು. ನಾವು ಉಳಿದಿರೋ ತನಿಖೆಯನ್ನು ಮಾಡ್ತೀವಿ, ಅದಕ್ಕೆ ನಮ್ಗೆ ಸಹಕಾರ.
Thank you sir.
ಮಾಡ್ತೀವಿ.
ಒಂದು ವೇಳೆ ಬಂಧನ ಆಗ್ಲಿಲ್ಲ ಅಂತಂದ್ರೆ ಇಡೀ ಮಹದೇವಪುರ ಕ್ಷೇತ್ರವನ್ನ ಬಂದ್ ಮಾಡ್ತೇವೆ. ಆ ವಿಚಾರವನ್ನ ಸಹ ಇವತ್ತು ಘಂಟಾಘೋಷವಾಗಿ ತಮ್ಮೆಲ್ಲರ ಮುಂದೆ ಘೋಷಣೆಯನ್ನ ಮಾಡ್ತಾ ಇದ್ದೇವೆ. ಏನಾದ್ರೂ ಆ ಅಪರಾಧಿಗಳನ್ನ ಬಂಧನ ಮಾಡಿಲ್ಲ ಅಂತ ಹೇಳಿದ್ರೆ ಇಡೀ ಮಹದೇವಪುರಕ್ಕೆ ಬಂದ್ ಕರೆಯನ್ನ ಕೊಡ್ತೇವೆ. ರಾಜ್ಯದ ಎಲ್ಲಾ ಸಂಘಟನೆಗಳು ಮಹದೇವಪುರ ಕ್ಷೇತ್ರಕ್ಕೆ ಬರುತ್ತೆ, ಅಲ್ಲಿ ಬಂದ್ ಆಗುತ್ತೆ ಅನ್ನೋ ಸಂದೇಶ ಸಹ ನಾವು ಈಗಾಗಲೇ ಹಿರಿಯ ಅಧಿಕಾರಿಗಳಿಗೆ ನಾವು ಕೊಟ್ಟಿದ್ದೇವೆ. ದಯವಿಟ್ಟು ಈಗ ಆ ಹಿರಿಯ ಅಧಿಕಾರಿಗಳು ನಮ್ಮೊಟ್ಟಿಗೆ ಏನ್ ಹೇಳಿದ್ದಾರೆ, ನಿಮ್ಮೊಟ್ಟಿಗೆ ಸಹ ಅದೇ ಮಾತನ್ನ ಹೇಳಬೇಕು ಅಂತೇಳಿ ನಾವು ಅವರನ್ನ ಕರೆಯೋಣ. ಅವರು ನಮ್ಗೆ ಒಂದು ಭರವಸೆಯನ್ನ ಕೊಡ್ತಾರೆ. ಅಲ್ಲಿವರೆಗೂ ದಯವಿಟ್ಟು ಎಲ್ಲರೂ ಶಾಂತವಾಗಿರ್ಬೇಕು. ಇಲ್ಲಿ ಬಂದಿರತಕ್ಕಂಥವ್ರೆಲ್ಲರೂ ನಮ್ಗೆ ಒಂದು ಎಮೋಷನ್ ಇದೆ. ಚಿನ್ನಿ ಸಾರ್ ಅಂತಂದ್ರೆ ಒಂದು ಎಮೋಷನ್. ಇವತ್ತು ಪ್ರತಿಯೊಬ್ರು ಅವ್ರವ್ರ ಮನೆಗಳಲ್ಲಿ ಏನೇ ಕಷ್ಟ ಕಾರ್ಪಣ್ಯಗಳಿದ್ರು ಸಹ ಮೊಬೈಲ್ಗಳಲ್ಲಿ ನೋಡ್ಕೊಂಡು.